It's one of the India's, in fact, I guess Asia's largest technical summit.
ನಮ್ಮ ಸ್ಟೂಡೆಂಟ್ಗಳಿಗೆ ಇದು ತುಂಬ ಹೆಲ್ಪ್ ಆಗುತ್ತೆ.
ನಮ್ಮ ಹತ್ರ ನಾವು ಅಗ್ರಿಕಲ್ಚರ್ ಯೂಸ್ ಕೇಸಸ್ ಇಲ್ಲಿ ಡೆಮಾನ್ಸ್ಟ್ರೇಟ್ ಮಾಡ್ತೀವಿ ಸರ್.
ಇಂದಿನಿಂದ 3 ದಿನಗಳ ಕಾಲ ನಡೆಯಲಿರುವ ಬೆಂಗಳೂರು ಟೆಕ್ ಸಮ್ಮಿಟ್ಗೆ ಅರಮನೆ ಮೈದಾನದಲ್ಲಿ ಚಾಲನೆ ನೀಡಲಾಯಿತು. ಏಷ್ಯಾದ ಅತಿದೊಡ್ಡ ಟೆಕ್ ಕಾನ್ಕ್ಲೇವ್ ಎಂಬ ಹೆಗ್ಗಳಿಕೆಗೆ ಪಾತ್ರವಾದ ಬೆಂಗಳೂರು ಟೆಕ್ ಸಮ್ಮಿಟ್ 2024ರ ವಿಶೇಷತೆ ಏನು ಮತ್ತು ಇದರಿಂದ ಯಾರಿಗೆಲ್ಲ ಪ್ರಯೋಜನ ಎಂಬ ಪ್ರಶ್ನೆಗೆ ಇವರು ಹೇಳೋದು ಹೀಗೆ.
ಬೆಂಗಳೂರು ಟೆಕ್ ಸಮ್ಮಿಟು ಪ್ರತಿ ವರ್ಷ ನಡೀತಿದೆ. ಇದರದ್ದು ಮುಖ್ಯವಾದ ಪ್ರಯೋಜನಗಳೇನೆಂದರೆ, ಇಲ್ಲಿ ಅತ್ಯಾಧುನಿಕ ಒಂದು ಹೊಸ ಹೊಸ ಟೆಕ್ನಾಲಜೀಸು, ನ್ಯೂ ಇನಿಷಿಯೇಷನ್ಸು, ಆಮೇಲೆ ನಮ್ಮ ಸ್ಟೂಡೆಂಟ್ಗಳಿಗೆ ಇದು ತುಂಬ ಹೆಲ್ಪ್ ಆಗುತ್ತೆ. ಸೊ ಇದನ್ನು ಅಟೆಂಡ್ ಮಾಡೋದ್ರಿಂದ ಏನು ಲೇಟೆಸ್ಟ್ ಟೆಕ್ನಾಲಜಿಗಳಿದೆ, then ಅಲ್ಲಿ ಡಿಫ್ರೆಂಟ್ ಕಂಪನೀಸ್ ಬರುತ್ತೆ, ಆ ಕಂಪನಿ ರೆಪ್ರೆಸೆಂಟೇಟಿವ್ ಜೊತೆ ನಾವು ಮಾತಾಡ್ಬೋದು. ಸೊ that present ಏನು ನಡೀತಿದೆ ಅದ್ರ ಬಗ್ಗೆ ಎಲ್ಲ ತಿಳ್ಕೊಬೋದು.
My name is Dr. Uddhavesh Sonawane. I am from CDAC Pune, and here we are displaying actually the NSM products developed for genomics and drug discovery analysis, and all these softwares are we have deployed at various NSM machines across India.
ಹಾರ್ಡ್ವೇರ್ನಿಂದ ಹಿಡಿದು ಸಾಫ್ಟ್ವೇರ್ವರೆಗೆ ಇಲ್ಲಿಯವರೆಗೆ ಏನೆಲ್ಲ ಹೊಸ ಹೊಸ ಆವಿಷ್ಕಾರಗಳು ಬಂದಿವೆ ಎಂಬುದನ್ನು ಇಲ್ಲಿ ಕಣ್ಣಾರೆ ನೋಡಬಹುದು. ಮಾತ್ರವಲ್ಲ, ಆ ಬಗ್ಗೆ ಸಂಬಂಧಿಸಿದ ವಿಜ್ಞಾನಿಗಳೊಂದಿಗೂ ನೇರವಾಗಿ ಮಾಹಿತಿ ಪಡೆಯಬಹುದು ಅನ್ನುತ್ತಾರೆ ಟೆಕ್ ಸಮಿಟ್ನಲ್ಲಿ ಭಾಗವಹಿಸಿದ ಮತ್ತೋರ್ವ ವಿಜ್ಞಾನಿ.
ಸ್ಟೂಡೆಂಟ್ಸ್ ಕಲಿಯೋದಕ್ಕೆ ಅವ್ರಿಗೆ ಸಪ್ರೇಟ್ ಡ್ರೋನ್ಸ್ ಇದೆ. ಅವ್ರಿಗೆ ಅವರು ಕಂಪ್ಲೀಟ್ ನಮ್ಮದು ಡ್ರೋನ್ ಅಂದರೆ ನಮ್ಮದ್ರಲ್ಲಿ ಫುಲ್ ಸ್ಟ್ಯಾಕ್ ಇದು. ಒಳಗಡೆ ಇರೋದು ಚಿಪ್ಸು ಅದು ಎಲ್ಲವೇ ನಮ್ಮ ಬೋರ್ಡ್ಸ್, ಎಲೆಕ್ಟ್ರಾನಿಕ್ ಬೋರ್ಡ್ಸ್ ಎಲ್ಲ ನಮ್ಮದೇ, ಸಾಫ್ಟ್ವೇರ್ನು ನಮ್ಮದೇ, ಫುಲ್ ಸ್ಟ್ಯಾಕ್ ಡ್ರೋನ್ಸ್ ಇದೆ ಇದು.
ಇದು ಬರೀ ಸಾಫ್ಟ್ವೇರ್ಗೆ ಸಂಬಂಧಿಸಿದವರಿಗಾಗಿ ಅಲ್ಲ, ಬದಲಾಗಿ ಕೃಷಿ, ಕೈಗಾರಿಕೆ, ಶಿಕ್ಷಣ, ರಕ್ಷಣಾ ಇಲಾಖೆ ಸೇರಿದಂತೆ ಮುಂತಾದ ವಲಯಗಳಿಗೂ ಸಂಬಂಧಿಸಿದ್ದಾಗಿದ್ದು, ಬೆಂಗಳೂರು ಟೆಕ್ ಸಮ್ಮಿಟ್ BTS ನೂತನ ನಾವೀನ್ಯತೆಗಳನ್ನು ತಿಳಿದುಕೊಳ್ಳಲು ರಹದಾರಿಯಾಗಿದೆ ಎಂಬುದರಲ್ಲಿ ಎರಡು ಮಾತಿಲ್ಲ. ಈ ಹಿನ್ನೆಲೆಯಲ್ಲಿ Samyukta Karnataka digital media, DRDO ಸೇರಿದಂತೆ ಮತ್ತಿತರ ಕೆಲ ಕಂಪನಿಗಳಿಗೆ ಸಂಬಂಧಿಸಿದ ಅಧಿಕಾರಿಗಳನ್ನು ಮಾತನಾಡಿಸಿದಾಗ ಅವರು ತಮ್ಮ ತಮ್ಮ ಪ್ರಾತ್ಯಕ್ಷಿಕೆಯೊಂದಿಗೆ ವಿವರಿಸಿದ್ದು ಹೀಗೆ.
This is a gas turbine engine with a low bypass turbofan engine, and here the wet thrust is 81 kilonewton and dry thrust of 52 kilonewton. This has got a compressor, two stage of compression, One is fan, another is HP compressor. Fan is a low pressure compressor and HP is high pressure compressor. So with this two, we are almost getting 21 times the pressure of the atmosphere, the compression ratio. Then air will be brought to combustor, where fuel will be added and temperature will be increased. Further, which is expanding in turbine, there are two stages, HP and LP turbine. And then this will provide the power for driving the compressor. And then the air will go to the exhaust from where we generate the thrust to move the aircraft. So there are so many other application of this engine.
ನಮಸ್ಕಾರ, ನನ್ನ ಹೆಸರು ಕಾರ್ತಿಕೇಯನ್ ಅಂತ. ನಾವು NAL scientist ಕೆಲಸ ಮಾಡ್ತೀವಿ. ನ್ಯಾಷನಲ್ ಏರೋಸ್ಪೇಸ್ ಲ್ಯಾಬೊರೇಟರೀಸ್ ಅಂದ್ಬಿಟ್ಟು NAL. ಅದು ನಮ್ಮದು ಕೆಲಸ ಬಂದ್ಬಿಟ್ಟು ಏರ್ಕ್ರಾಫ್ಟ್ಸ್ನ ಡಿಸೈನ್ ಡೆವಲಪ್ಮೆಂಟ್ ಮಾಡ್ತೀವಿ. ಈ ಏರ್ಕ್ರಾಫ್ಟ್ ಟೆಕ್ನಾಲಜಿನ ಹೆಂಗೆ ಸೊಸೈಟಿಗಾಗಿ, ಜನರಲ್ ಯೂಸ್ಗಾಗಿ, ಒಂದು ಕಾಮನ್ ಮ್ಯಾಗಾಗಿ ಯೂಸ್ ಆಗಲಿ ಅಂದ್ಬಿಟ್ಟು ಒಂದು ಸೊಸೈಟಲ್ ಟೆಕ್ನಾಲಜಿ ಆಗಿ ನಾವು ಈ ಥರ ಒಂದು ಮಿಷನ್ ಮಾಡಿದ್ದೀವಿ.
ಇನ್ನು ಇಂದು ಆರಂಭಗೊಂಡ ಬೆಂಗಳೂರು ಟೆಕ್ ಸಮ್ಮಿಟ್ 2024ಕ್ಕೆ ಉತ್ತಮ ಸ್ಪಂದನೆ ಸಿಕ್ಕಿದೆ ಎಂದು ಹೇಳಬಹುದು.
It's one of the India's, in fact, I guess Asia's largest technical summit. So we are happy to have here, and we would love to come here every year whenever this happens, because the exposure here, whatever we get and the people are getting to the technology is actually commendable. It's really nice.
Tech unbound ಥೀಮ್ನ ಅಡಿಯಲ್ಲಿ ಆಯೋಜಿಸಲಾಗಿರುವ ಈ ಬಾರಿಯ ಬೆಂಗಳೂರು ಟೆಕ್ ಸಮ್ಮಿಟ್ 27ನೇ ಆವೃತ್ತಿಯನ್ನು ಮಂಗಳವಾರ ಬೆಳಗ್ಗೆ ಸಿಎಂ ಸಿದ್ದರಾಮಯ್ಯ ಅವರು ಉದ್ಘಾಟಿಸಿದರು. ಈ ವೇಳೆ ಗ್ರಾವಿಟಿ ಇಂಡಸ್ಟ್ರೀಸ್ ವಿನ್ಯಾಸಗೊಳಿಸಿದ ಫ್ಯೂಚರಿಸ್ಟಿಕ್ ಜೆಟ್ ಸೂಟ್ನಲ್ಲಿದ್ದ ಬಿಟಿಎಸ್ ಫ್ಲೈಯಿಂಗ್ ಮನ್ ಓರ್ವ ಹಾರುತ್ತಾ ಬಂದು ಎಲ್ಲರ ಗಮನ ಸೆಳೆದನು. Channaveera Sagarnal, Samyukta Karnataka digital media, Bengaluru.